Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, panche kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಲಕ್ಷ್ಮೀಪುರ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಇವರ ಆಡಳಿತ ಮಂಡಳಿಯ ಚುನಾವಣೆ ಸ್ಪರ್ಧಿಸಿದ್ದು, ಒಟ್ಟು 12 ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದ ಗೌರವಾನ್ವಿತ ನಿರ್ದೇಶಕರು ನಾಗೇಶ್ NG, Venkateshappa, P Narayanaswamy, Jawahar Pasha, Y Venkateshappa, Mohammed Maula, V Bharat Babu, NR Srinivas, LM Narayanaswamy, NV Harish, Girijamma, Savitramma ಉಪಸ್ಥಿತರಿದ್ದು, ಈ ದಿನ ಚುನಾವಣೆ ಪ್ರಕ್ರಿಯೆದಂತೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿಗಳು ಅಬೀದ್ ಹುಸೇನ್ ಅವರು ಮಾತನಾಡಿ, ಲಕ್ಷ್ಮೀಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿ ಒಟ್ಟು 12 ಜನರ ನಿರ್ದೇಶಕರ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಈ ದಿನ ಸಂಘದ ಪದಾಧಿಕಾರಿ ಚುನಾವಣೆ ದಿನಾಂಕ ನಿಗದಿಪಡಿಸಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ಎರಡು ನಾಮಪತ್ರಗಳು ಸಲ್ಲಿಸಿದ ಕಾರಣ ನಾಮಪತ್ರಗಳು ವಾಪಸ್ ಪಡೆದಿಲ್ಲ. ಹೀಗಾಗಿ ಗುಪ್ತ ಮತದಾನ ಚುನಾವಣೆ ನಡೆಸಲು ಇಬ್ಬರು ಅಭ್ಯರ್ಥಿಗಳು ಎನ್ಆರ್ ಶ್ರೀನಿವಾಸ್ ಮತ್ತು ಎನ್ವಿ ಹರೀಶ್ ಚುನಾವಣೆ ನಡೆಸಲಾಗಿತ್ತು. ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎನ್ಆರ್ ಶ್ರೀನಿವಾಸ್ ಅವರಿಗೆ 7 ಮತಗಳು ಹಾಗೂ ಎನ್ವಿ ಹರೀಶ್ ಅವರಿಗೆ 6 ಮತಗಳು ಪಡೆದು, ಹೆಚ್ಚಿನ ಮತಗಳ ಪಡೆದ ಎನ್ಆರ್ ಶ್ರೀನಿವಾಸ್ ಅವರು ನಂಬುವಾರಪಲ್ಲಿ ಗ್ರಾಮದವರು ಜಯಶೀಲರಾಗಿದ್ದಾರೆ ಎಂಬುದಾಗಿ ಚುನಾವಣಾ ಅಧಿಕಾರಿಗಳು ಘೋಷಣೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಡೈರಿ ಕಾರ್ಯದರ್ಶಿ ಎನ್ವಿ ಕೃಷ್ಣಪ್ಪ ಅವರು ಮಾತನಾಡಿ, ಲಕ್ಷ್ಮೀಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಎನ್ಆರ್ ಶ್ರೀನಿವಾಸ್ ಅವರು ಆಯ್ಕೆಯಾಗಿದ್ದಾರೆ. ನಿರ್ದೇಶಕರ ಸಹಭಾಗಿತ್ವದಲ್ಲಿ ಶ್ರಮಿಸುತ್ತೇವೆ ಎಂದು ತಿಳಿಸಿದರು. ಈ ಸಮಯದಲ್ಲಿ ಡೈರಿ ಕಾರ್ಯದರ್ಶಿ ಹಾಗೂ ಹಾಲು ಪರೀಕ್ಷಕರ ಎಸ್ ಮಂಜುನಾಥ್, ಕಂಪ್ಯೂಟರ್ ಆಪರೇಟರ್ ಮತ್ತು ಊರಿನ ಜನಸಾಮಾನ್ಯರು ಉಪಸ್ಥಿತರಿದ್ದರು.
ಆಯ್ಕೆ ಆಗಿರುತ್ತೆ.
ಸರ್, ಚುನಾವಣೆ ಪ್ರಯುಕ್ತ ಈ ದಿನ ಲಕ್ಷ್ಮೀಪುರ ಒಂದು ಡೈರಿ ಚುನಾವಣೆಯಲ್ಲಿ ಅಧ್ಯಕ್ಷರ ಈ ದಿನದಿಂದ ಮುಂಬರುವ 5 ವರ್ಷಗಳವರೆಗೆ ಅವಧಿ ಅಧಿಕಾರ ಸ್ವೀಕಾರ.
ಹೌದು.
ಅಭಿವೃದ್ಧಿಗೆ ಹೆಚ್ಚಿನ ಸಹಕಾರ.
ಹೌದು, ಅಧಿಕಾರ ಮತ್ತೆ ಸಂಘದ ಆಡಳಿತ ಅವರು ನಡೆಸಬೇಕಾಗುತ್ತೆ.
ಲಕ್ಷ್ಮೀಪುರ ಹಾಲು ಉತ್ಪಾದಕ ಸಹಕಾರ ಸಂಘ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ಎನ್.ಆರ್. ಶ್ರೀನಿವಾಸರವರು ಆಯ್ಕೆಯಾಗಿದ್ದಾರೆ. ಕಾರ್ಯದರ್ಶಿಯಾಗಿ ನಾನು ಎನ್.ವಿ. ಕೃಷ್ಣಪ್ಪ ನಾನು ಮುಂದುವರಿಸ್ತಾರೆ.
ಪಂಚಾಯತ್ ಡೈರಿ ಅಭಿವೃದ್ಧಿಗೆ.
ಡೈರಿ ಅಭಿವೃದ್ಧಿಗೆ
ಅಧ್ಯಕ್ಷರು, ನಿರ್ದೇಶಕರೆಲ್ಲ ಸಹಕಾರ.
ನಿರ್ದೇಶಕರು ಸಹಕಾರ ವಹಿಸಿ ಚೆನ್ನಾಗಿ ನಡೆಯಬೇಕೆಂದು ಎಲ್ಲರ ನಿರ್ದೇಶಕರಲ್ಲಿ ನನ್ನ ಮನವಿ.
Thank you.
Srinivaspur taluk ಈ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಈಗಾಗಲೇ 12 ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಇವತ್ತಿನ ದಿವಸ ಸಂಘದ ಪದಾಧಿಕಾರಿಗಳ ಚುನಾವಣೆ, ಅಂದ್ರೆ ಅಧ್ಯಕ್ಷರು ಮಾಡ್ಬೋದು ಬೇಕಾದ್ರೆ ಚುನಾವಣೆಯ ನಿಗದಿಯಾಗಿತ್ತು. ಅಧ್ಯಕ್ಷರ ಸ್ಥಾನಕ್ಕೆ ಎರಡು ನಾಮಪತ್ರಗಳು ಸಲ್ಲಿಸಲಾಗಿದೆ. ಆ? ಅಧ್ಯಕ್ಷರ ಸ್ಥಾನಕ್ಕೆ ಎರಡು ನಾಮಪತ್ರಗಳು, ಒಂದೊಂದೇ ಎರಡು, ಒಂದು ಒಂದೊಂದೇ ತಗೊಂತೀರಿ. ಫಸ್ಟ್ ಮೊದಲನೇ ನಾಮಪತ್ರ ಶ್ರೀ ಎನ್.ಆರ್. ಶ್ರೀನಿವಾಸ್. ಎಲ್ಲಿ ಎನ್.ಆರ್. ಶ್ರೀನಿವಾಸ್ ಎಲ್ಲಿದ್ದಾರೆ? ಇದ್ದಾರೆ ಈಗ? ಬರ್ಬೇಕಲ್ಲ. ಏನಪ್ಪ? ಆಯ್ತು ಆಯ್ತು. ಎನ್.ಆರ್. ಶ್ರೀನಿವಾಸ್ ಅವರು, ಸೂಚಕರಾಗಿ ನಾಗೇಶ್ ಅವರು, ಯಾರು ನಾಗೇಶ್ ಆಗ್ಲಿ ಇದ್ದಾರಾ ಇಲ್ಲ? ಅನುಮೋದಕರಾಗಿ ಗಿರಿಜಮ್ಮ ಅವರು ಹಾಕಿರೋದ್ರಿಂದ ಈ ನಾಮಪತ್ರ ಕ್ರಮಬದ್ಧವಾಗಿದೆ. ಆಯ್ತು. ಈಗ ಅಧ್ಯಕ್ಷರ ಸ್ಥಾನಕ್ಕೆ ಇನ್ನೊಂದು ನಾಮಪತ್ರ ಎಂ.ವಿ. ಹರೀಶ್ ಅವ್ರಿಗೆ ಸೂಚಕರಾಗಿ ಜವಾಹರ್ ಅವರು, ಅನುಮೋದಕರಾಗಿ ಎಲ್.ಎಂ. ನಾರಾಯಣ ಸ್ವಾಮಿ. ಎರಡು ನಾಮಪತ್ರ ಇರೋದ್ರಿಂದ ಈಗ ಅಧ್ಯಕ್ಷರ ಸ್ಥಾನಕ್ಕೆ ಯಾರಾದ್ರೂ ಒಬ್ರು ವಾಪಸಾತಿ ಮಾಡಬೇಕು, ವಾಪಸ್ ತೆಗಿಬೇಕು. ಯಾರಾದ್ರೂ ಒಬ್ರು ವಾಪಸಾತಿ ತೆಗೆದ್ರೆ ಅವಿರೋಧ ಆಯ್ಕೆ ಆಗುತ್ತೆ. ಇಲ್ಲ ಅಂತಂದ್ರೆ, ಯಾರು ಒಬ್ಬರು ವಾಪಸ್ ತೆಗ್ದಿಲ್ಲ ಅಂತಂದ್ರೆ ನಾವು ಒಂದು ಮತದಾನ ನಡೆಸಬೇಕಾಗತ್ತೆ. ಗುಪ್ತ ಮತದಾನ ನಡೆಸಿ ಯಾರು ಜಾಸ್ತಿ ಓಟ್ ತೆಗಿತಾರೆ ಅವರು ಆಯ್ಕೆ ಆಗ್ತಾರೆ, ಗೆಲ್ಕೊಡ್ತಾರೆ. ಈಗ ವಾಪಸಾತಿಗೆ ನಿಮ್ಗೆ ಒಂದು ಎಷ್ಟು ಈಗ 2:40 ಆಗ್ತಾ ಇದೆಯಲ್ಲ, 3 ಗಂಟೆವರೆಗೂ, 3 ಗಂಟೆ ಇನ್ನೂ ಒಂದು 5 ನಿಮಿಷ ತಗೊಳ್ಳಿ, ಆಯ್ತಾ? ಒಂದನೇದು ಶ್ರೀನಿವಾಸು, ಎರಡನೇದು ಹರೀಶ್. ಗೊತ್ತಾಯ್ತಲ್ಲ? ಅದು ಹೇಳ್ಕೊಳಕ್ ಮಾತ್ರ ಕರೆದು. ಈಗ ನೋಡಿ, ಒಂದನೇದು ಎನ್.ಆರ್. ಶ್ರೀನಿವಾಸ್ ಅವ್ರಿಗೆ ಆಗ್ಬೇಕಾದ್ರೆ ಓಟ್ ಇಲ್ಲ ಹಾಕಿ, ಹರೀಶ್ ಅವ್ರಿಗೆ ಆಗ್ಬೇಕಾದ್ರೆ ಇಲ್ಲ ಹಾಕಿ. ಒಂದನೇದು ಎನ್.ಆರ್. ಶ್ರೀನಿವಾಸ್ ಅವರು, ಎರಡನೇದು ಎನ್.ವಿ. ಹರೀಶ್.
ಗೊತ್ತಾಯ್ತಾ ಎಲ್ಲರಿಗೂ? ಗೊತ್ತಾಯ್ತಲ್ಲಪ್ಪ?
ఒకటోది, రెండోది.
ఒకటోది ಯಾವ್ದು ಹೇಳಿ, ತೆಲುಗುನಲ್ಲಿ ಹೇಳಿ.
ఒకటో నంబర్ వచ్చి సీనా, రెండోది వచ్చి హరీష.
ಗೊತ್ತಾಯ್ತಲ್ಲ? ಆಯ್ತು. ಆಯ್ತು. ಅಲ್ಲಿ ಬಂದು ಓಟ್ ಹಾಕ್ಬಿಟ್ಟು ಈ ಬಾಕ್ಸ್ ಅಲ್ಲಿ ಹಾಕ್ಬೇಕಾಗುತ್ತೆ. ಎನ್.ವಿ. ಹರೀಶ್ ಈ ಕಡೆ. ಎನ್.ವಿ. ಹರೀಶ್ 2, ಶ್ರೀನಿವಾಸ್, ಎನ್.ಆರ್. ಶ್ರೀನಿವಾಸ್ 2, ಎನ್.ವಿ. ಹರೀಶ್ 3, ಎನ್.ವಿ. ಹರೀಶ್ 4, ಎನ್.ವಿ. ಹರೀಶ್ 5, ಎನ್.ಆರ್. ಶ್ರೀನಿವಾಸ್ 3, ಎನ್.ವಿ. ಹರೀಶ್ 6. ಇಲ್ಲಿದೆ. ಶ್ರೀನಿವಾಸ್ ಅವ್ರಿಗೆ ಇಲ್ಲಿ ಹಾಕಿದ್ದಾರೆ. ಶ್ರೀನಿವಾಸ್, ಶ್ರೀನಿವಾಸ್, ಶ್ರೀನಿವಾಸ್ 6, ಶ್ರೀನಿವಾಸ್, ಶ್ರೀನಿವಾಸ್. 3, 4, 5, 6, 7. 7 ಓಟು ಶ್ರೀನಿವಾಸ್ ಅವ್ರಿಗೆ. 1, 2, 3, 4, 5, 6 ಹರೀಶ್ ಅವ್ರಿಗೆ. ಶ್ರೀನಿವಾಸ್ ಒಂದು ಓಟು ಜಾಸ್ತಿ ಪಡೆದು ಆಯ್ಕೆ ಆಗಿದ್ದಾರೆ. ಲಕ್ಷ್ಮೀಪುರ ಹಾಲು ಉತ್ಪಾದಕರ ಸಹಕಾರ ಸಂಘ, ಶ್ರೀನಿವಾಸಪುರ ತಾಲೂಕು. ಈ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಈಗಾಗಲೇ ದಿನಾಂಕ 1/2/25ರಂದು 12 ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಇವತ್ತು ಸಂಘದ ಪದಾಧಿಕಾರಿಗಳ ಚುನಾವಣೆಗೆ ದಿನಾಂಕ ನಿಗದಿಯಾಗಿತ್ತು. ಅಧ್ಯಕ್ಷರ ಸ್ಥಾನಕ್ಕೆ ಎರಡು ನಾಮಪತ್ರ ಸಲ್ಲಿಸಲಾಗಿದ್ದು, ಎರಡು ನಾಮಪತ್ರಗಳ ಪೈಕಿ ಯಾವುದೇ ಅಭ್ಯರ್ಥಿ ವಾಪಸ್ ಪಡೆಯದೇ ಇರೋದ್ರಿಂದ ಇಬ್ಬರು ಅಭ್ಯರ್ಥಿಗಳ ನಡುವೆ ಏನದು ಗುಪ್ತ ಮತದಾನ ನಡೆಸಲಾಗಿ, ಇಬ್ಬರು ಅಭ್ಯರ್ಥಿಗಳು ಯಾರಂತಂದ್ರೆ ಶ್ರೀ ಎನ್.ಆರ್. ಶ್ರೀನಿವಾಸ್ ಮತ್ತೆ ಇನ್ನೊಬ್ರು ಎನ್.ವಿ. ಹರೀಶ್. ಗುಪ್ತ ಮತದಾನ ನಡೆಸಲಾಗಿ, ಮತ ಎಣಿಕೆಯನ್ನ ಮಾಡಲಾಗಿ ಎನ್.ಆರ್. ಶ್ರೀನಿವಾಸ್ ಅವರಿಗೆ 7 ಮತ್ತೆ ಎನ್.ವಿ. ಹರೀಶ್ ಅವರಿಗೆ 6 ಮತಗಳು ಬಂದಿದ್ದು, ಹೆಚ್ಚು ಮತಗಳು ಪಡೆದಿರುವ ಶ್ರೀ ಎನ್.ಆರ್. ಶ್ರೀನಿವಾಸ್, ತಂದೆ ಹೆಸರು ಎನ್. ರಾಮಕೃಷ್ಣಪ್ಪ,
ರಾಮಕೃಷ್ಣಪ್ಪ.
ರಾಮಕೃಷ್ಣಪ್ಪ, ನಂಬಾರ್ಪಲ್ಲಿ ಗ್ರಾಮ, ಇವರು ಈ ಸಂಘದ ಅಧ್ಯಕ್ಷ.